ಹಾಯ್, ನಮಸ್ಕಾರ. Welcome back to Devayani's kitchen. ಇವತ್ತು ತುಂಬ ಸುಲಭವಾಗಿ ತರಕಾರಿ ಮತ್ತು ಪುದೀನ ಹಾಕಿ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ರುಚಿಯಾಗಿರುತ್ತೆ, ಸಿಂಪಲ್ಲಾಗಿ ಆರಾಮಾಗಿ ಮಾಡ್ಬೋದು. ಎಮರ್ಜೆನ್ಸಿ ಏನಾದರೂ ಇದೆ, ಎಮರ್ಜೆನ್ಸಿ ತಿಂಡಿ ಮಾಡಬೇಕು ಅಂದರೂ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಕೊಳ್ಳಿ. ಅದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಬಿಟ್ಟು ಆಲ್ ಸ್ಪೈಸಸ್, ಪಲಾವ್ಗೆ ಆ್ಯಡ್ ಮಾಡುವಂಥ ಆಲ್ ಸ್ಪೈಸಸ್ನ ಆ್ಯಡ್ ಮಾಡಿಕೊಂಡು ಒಂದೆರಡು ಸೆಕೆಂಡ್ ಫ್ರೈ ಮಾಡಿ. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಈರುಳ್ಳಿ ಹಾಕ್ಕೊಂಡು ಸಣ್ಣದಾಗಿ ಈ ಥರ ದಪ್ಪ ದಪ್ಪಗೆ ಹೆಚ್ಕೊಳ್ಳಿ. ಹೆಚ್ಕೊಂಡು ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನೀವು ಯಾವುದೇ ಪಲಾವ್ ಮಾಡಿ, ಬಿರಿಯಾನಿ ಮಾಡಿ, ಈರುಳ್ಳಿ ಜಾಸ್ತಿ ಹಾಕಿದ್ರು ಮತ್ತು ಚೆನ್ನಾಗಿ ಅದನ್ನು ಫ್ರೈ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಬಟಾಣಿ ಕಾಳು, ನಾನು ಹಸಿ ಬಟಾಣಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಒಣ ಬಟಾಣಿನ ನೆನೆಸ್ಕೊಂಡು ಹಾಕ್ಕೊಳ್ಳಿ. ಹಸಿ ಬಟಾಣಿ ಹಾಕೋದ ಮೇಲೆ ತರಕಾರಿ ಹಾಕ್ಕೊಂಡಿದ್ದೀನಿ. ನಾನು ತರಕಾರಿ ಬೀನ್ಸು ಮತ್ತು ಬೀಟ್ರೋಟು ಮತ್ತು ಗೆಡ್ಡೆಕೋಸಿತ್ತು, ನವಿಲು ಕೋಸು ಅಂತಿರಲ್ಲ ಅದು. ಈ ಬೇಕಾದರೆ ಕ್ಯಾರೆಟ್ ಇರಲಿಲ್ಲ ನಮ್ಮ ಮನೇಲಿ, ನೀವಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಇರೋ ತರಕಾರಿನೇ ಹಾಕ್ಕೊಳ್ಳಿ, ಪಲಾವ್ಗೆ ಹಾಕೋ ತರಕಾರಿನ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಒಂದು ಸಲ ಫ್ರೈ ಆಗೋಕ್ಕೆ ಬಿಡಿ. ಅದೊಂದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಆಗ್ತಾಯಿರಲಿ. ಈ ಕಡೆ ಒಂದು ಮಿಕ್ಸಿ ಜಾರ್ಗೆ ಒಂದೆರಡರಿಂದ ಮೂರು ಸ್ಪೂನ್ ಕಾಯಿ, ಒಂದು ಇಡೀ ಪುದೀನ ಸೊಪ್ಪು, ಅರ್ಧ ಇಡೀ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಾಗೋಷ್ಟು ಶುಂಠಿ ಹಾಕ್ಕೊಂಡು ಮೇ ಇದು ಮಿಕ್ಸಿ ಮಾಡ್ಕೊಂಡು ಬನ್ನಿ. ನೀವು ಚಕ್ಕೆ ಲವಂಗ ಬೇಕಾದರೆ ಹಾಕೋಬೋದು ಮಿಕ್ಸಿಗೆ, ಸ್ಪೈಸಸ್ ಜಾಸ್ತಿ ಆಗುತ್ತೆ. ನಾನು ಅದಕ್ಕೇ ಆಯಿಲ್ಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಚಕ್ಕೆ ಮತ್ತು ಲವಂಗನ ಆಲ್ ಸ್ಪೈಸಸ್ ಆ್ಯಡ್ ಮಾಡ್ಕೋತೀನಲ್ಲ, ಅದರ ಅದಕ್ಕೆ ಹಾಕ್ಕೊಂಡು ಆ್ಯಡ್ ಮಾಡ್ಕೊಂಡಿದ್ದೆ, ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ರುಬ್ಬಿದ ಖಾರದ ಮಿಶ್ರಣನ ತೋರಿಸಿದ್ನಲ್ಲ ನಿಮಗೆ, ಅಷ್ಟು ಅದಕ್ಕೆ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಈ ಕಡೆ ಫ್ರೈ ಆಗ್ತಿತ್ತಲ್ಲ ತರಕಾರಿ ಮತ್ತು ಈರುಳ್ಳಿ ಎಲ್ಲ, ಅದರೊಳಗೆ ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಅದು ಎಣ್ಣೆ ಬಿಟ್ಕೊಳ್ಳೋ ಥರ, ನೋಡಿ ಈ ಥರ ಎಣ್ಣೆ ಬಿಟ್ಕೊಳ್ಳೋ ಥರ ಫ್ರೈ ಆಗೋಕ್ಕೆ ಬಿಡಬೇಕಾಗತ್ತೆ. ಈ ಟೈಮಲ್ಲಿ ಟೊಮೊಟೊ ಹಾಕಿ, ನಾನು ಒಂದು ಎರಡು ಟೊಮೊಟೊನ ತೊಳ್ಕೊಂಡು ತೊಗೊಂಡು ಹಾಕ್ಕೊಂಡಿದ್ದೀನಿ. ಮುಂಚೆನೇ ಹಾಕಬಾರ್ದು ಟೊಮೊಟೊ, ಇವಾಗ ಹಾಕೋದ್ರಿಂದ ಚೆನ್ನಾಗಿ ಬೇಯುತ್ತೆ ಕೂಡ. ಮತ್ತು ಅದು ಮುಂಚೆನೇ ಹಾಕ್ಬಿಟ್ರೆ ನೀರು ಬಿಟ್ಕೊಂಡಂಗೆ ಆಗುತ್ತಲ್ವ, ಅಷ್ಟು ಪಲಾವ್ ಚೆನ್ನಾಗಿ ಬರಲ್ಲ. ನೀವು ಈ ಟೈಮಲ್ಲಿ ಟೊಮೊಟೊ ಹಾಕೋಬೇಕಾಗತ್ತೆ. ಅದಾದಮೇಲೆ ಟೊಮೊಟೊ ಎಲ್ಲ ಹಾಕಿ ಒಂದೆರಡು ನಿಮಿಷ ಆದಮೇಲೆ ನಾನು ಒಂದೂವರೆ ಗ್ಲಾಸ್ ಆಗುವಷ್ಟು ಅಕ್ಕಿನ ತೊಳ್ಕೊಂಡು ಇಟ್ಕೊಂಡಿದ್ದೆ. ಈ ಟೈಮಲ್ಲೇ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಸಾಲ ಮತ್ತು ತರಕಾರಿ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಅಕ್ಕಿ ಹಾಕೋದ್ರಿಂದ ಫುಲ್ ನಾವು ಕುಕ್ ಆಗುತ್ತಲ್ವ ರೈಸು, ಅವಾಗ ರೈಸ್ ಸಪ್ರೇಟು ಮಸಾಲ ಸಪ್ರೇಟ್ ಆಗಲ್ಲ. ಈಗ ನೀವು ಅಕ್ಕಿ ಈಗಲೇ ಆ್ಯಡ್ ಮಾಡೋದ್ರಿಂದ ಮತ್ತು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಿಕ್ಸ್ ಮಾಡಿದ್ಮೇಲೆ ನಾನು ಒಂದೂವರೆ ಲೋಟದಷ್ಟು ಅಕ್ಕಿಗೆ ಮೂರರಿಂದ ಮೂರುವರೆ ಲೋಟದಷ್ಟು ನೀರು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡಿಕೊಂಡು ಇದನ್ನು ಕುದಿಯೋಕೆ ಬಿಡಿ. ಕುದ್ದು ಆದಮೇಲೆ ಲಿಡ್ನ ಕ್ಲೋಸ್ ಮಾಡಬೇಕಾಗುತ್ತೆ. ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲಿ ನೀವು ಉಪ್ಪು ಚೆಕ್ ಮಾಡ್ಕೊಳ್ಳಿ. ಉಪ್ಪು ನಿಮಗೆ ಸರಿಯಾಗಿ ಹಾಕೋಕ್ಕೆ ಬರಲ್ಲ ಅನ್ನೋರು ಈ ಟೈಮಲ್ಲಿ ಉಪ್ಪು ಸರಿ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಮತ್ತು ಉಪ್ಪು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಈಗ ಕುದೀತಾ ಇದೆ. ಈ ಟೈಮಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ತಗೊಳ್ಳಿ. ಈ ಟೈಮಲ್ಲಿ ನೋಡಿ, ನಾನು ಲಿಡ್ಡ ಕ್ಲೋಸ್ ಮಾಡಿ ಒಂದು ವಿಷ ನೋಡಿ, ಎಣ್ಣೆ ಎಲ್ಲ ಸೈಡಲ್ಲಿ ಹೆಂಗೆ ಬಿಟ್ಕೊಂಡಿದೆ ಅಲ್ವಾ? ಈ ಥರ ತುಂಬ ಚೆನ್ನಾಗಿರುತ್ತೆ. ಗ್ರೀನ್ ಕಲರಲ್ಲಿ ಬರುತ್ತೆ ಪಲಾವು. ಒಂದು ಸಲ ನಿಜವಾಗ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಖಾರ ನಿಮಗೆ ಜಾಸ್ತಿ ಬೇಕು ಅಂದರೆ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನನ್ನ ಖಾರ ನಮ್ಮ ಮನೇಲಿ ಅಷ್ಟು ಯಾರೂ ತಿನ್ನಲ್ಲ, ಹಂಗಾಗಿ ಕ ನಾಲ್ಕು ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಎರಡು ಒಂದು ವಿಷಲ್ ಬರ್ಸ್ಕೊಂಡಿದ್ದೀನಿ. ಎಷ್ಟು ಸೂಪರಾಗಿ ರೆಡಿಯಾಗಿದೆ ಅಲ್ವಾ? ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಸುಲಭ ಮತ್ತು ರುಚಿಕರವಾದ ರೆಸಿಪೀಸ್ನ ನಾನು ಹಾಕ್ತಾನೇ ಇರ್ತೀನಿ. ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಧನ್ಯವಾದಗಳು. ಒಂದು ಸಲ ಟ್ರೈ ಮಾಡಿ, ನಿಮ್ಮ ನೀವೇ ನಿಮಗೆ ಅನಿಸುತ್ತೆ ಎಷ್ಟು ಸೂಪರಾಗಿದೆ ಅಲ್ವಾ ಅಂತ. Okay, thank you.